ಚಿಕ್ಕಬಳ್ಳಾಪುರ ತಾಲೂಕು ಮೋಟ್ಲೂರು ಚೌಡಮ್ಮನವರ ಕುಟುಂಬ ಹಾಗೂ ರಾಘವೇಂದ್ರ ಅಲಿಯಾಸ್ ರಘು ಎನ್ನುವವರ ಕುಟುಂಬದ ಮಧ್ಯೆ ಜಮೀನು ವಿಚಾರಕ್ಕೆ ಜಗಳ ನಡೆದಿತ್ತು. ಚೌಡಮ್ಮ ಜಮೀನು ಸರ್ವೆ ನಂಬರ್ 9/2ರಲ್ಲಿನ 2 ಎಕರೆ 17 ಗುಂಟೆ ಜಮೀನಿಗೆ ಅಕ್ರಮವಾಗಿ ಪ್ರವೇಶಿಸಿ ಗಿಡ ನಾಟಿದ್ದನ್ನು ಕಿತ್ತೆಸೆದಿದ್ದರಿಂದ ಇಬ್ಬರ ಕುಟುಂಬಗಳ ಮಧ್ಯೆ ಕಲ್ಲು ದೊಣ್ಣೆಗಳಿಂದ ಹೊಡೆದಾಟ ನಡೆದಿತ್ತು.
ಇದ್ರೂ ತಿರುಗಿ ಬಂದು ಗಿಡ ಉಣೋದು, ಉಳ್ಳೋದು, ನಾವು ಹೋದ್ರೆ ನಮ್ಗೆ ಹೊಡೆಯೋದು, ಇದು ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಬಂದಿದ್ರು ವಿಡಿಯೋದವರು, MMTV ಅಂತ, ಅರುಣ್ ಅಂತ. ಏ ನಮ್ದಪ್ಪ ಜಮೀನು ತೆಗಿಬೇಡ, ನೀವೇನು ವಿಡಿಯೋ ತೆಗಿಯೋಕೆ ಬಂದಿರೋದು, ನೀನು ತೆಗಿಬೇಡ, ನಮ್ದಿದ್ದು ಕೋರ್ಟಲ್ಲಿ ನಾವು ಇದು ಮಾಡ್ಕೊಂಡಿದ್ದೀವಿ ಅಂದರೆ, ಏ ದುಡ್ಡು ಕೊಟ್ಟರೆ ನೀನು ಬರ್ತೀನಮ್ಮ, ದುಡ್ಡು ಕೊಡಮ್ಮ ನೀನು ಬರ್ತೀನಿ.
ಅದನ್ನು ಸುದ್ದಿ ಮಾಡಲು ಹೊರಟಿದ್ದ ಖಾಸಗಿ ಟಿವಿ ಚಾನೆಲ್ ವರದಿಗಾರನೊಬ್ಬ ಪ್ರಭಾವಿಗಳ ಕಡೆ ಮಾತ್ರ ವಿಡಿಯೋ ಮಾಡಿ ಮಾತನಾಡಿಸುತ್ತಿದ್ದನ್ನು ಗಮನಿಸಿದ ಚೌಡಮ್ಮ ಕುಟುಂಬ ಇಂದಿರಮ್ಮ ಗೋಪಿ ಕೇಳಿದ್ದಕ್ಕೆ, ಹೌದು ಅವರು ದುಡ್ಡು ಕೊಟ್ಟು ಕಾರಲ್ಲಿ ಕರೆಸಿದ್ದಾರೆ, ನೀವು ದುಡ್ಡು ಕೊಡಿ ನಿಮ್ಮ ಪರವಾಗಿ ಮಾಡ್ತೇನೆ ಅಂತ ಹೇಳಿದ್ದಾರಂತ ಹೊಡೆದಾಟದಲ್ಲಿ ಗಾಯಗೊಂಡಿಪ್ಪ ಎನ್ನುವವರು ನೇರವಾಗಿಯೇ ಆರೋಪ ಮಾಡಿದ್ದಾರೆ.
ನೀವ್ಯಾಕೆ ನಮ್ಮ ಮೇಲೆ ಬರ್ತಾ ಇದ್ದೀರಾ?